ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದ ಸುರೇಶ್ ಕುರುಡಿ ಅವರಿಗೆ, ಅವಿರೋಧವಾಗಿ ಆಯ್ಕೆಯಾದ ಸುರೇಶ್ ಕುರುಡಿ ಅವರಿಗೆ, ನೌಕರ ಸಂಘಕ್ಕೆ, ನೌಕರ ಸಂಘದ ನೂತನ ಪದಾಧಿಕಾರಿಗಳಿಗೆ.
ಸುರೇಶ್ ಕುರುಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಲು ಕಾರಣಕರ್ತರಾದ ಎಲ್ಲ ನಿರ್ದೇಶಕರುಗಳಿಗೆ.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾನ್ವಿ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಶಿಕ್ಷಣ ಇಲಾಖೆಯ ಸುರೇಶ್ ಕುರುಡಿ ಅವಿರೋಧವಾಗಿ ಆಯ್ಕೆ. ಮಾನ್ವಿನಗರದಲ್ಲಿ ಇತ್ತೀಚೆಗೆ ನಡೆದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾನ್ವಿ ತಾಲೂಕು ಘಟಕದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶಿಕ್ಷಣ ಇಲಾಖೆಯ ಸುರೇಶ್ ಕುರುಡಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ಉಳಿದಂತೆ ರಾಜ್ಯ ಪರಿಷತ್ ಸದಸ್ಯರಾಗಿ RDPR ಇಲಾಖೆಯ ಸೈಯದ್ ಅಖ್ತರ್ ಪಾಷಾ ಹಾಗೂ ಖಜಾಂಚಿಯಾಗಿ ಭಾಗಯ್ಯ ನಾಯ್ಕ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯ್ಕೆಯಾಗಿದ್ದು, ಎಲ್ಲ ಇಲಾಖೆಗಳ ನೌಕರರು ತಮ್ಮ ಕಚೇರಿಯ ಮುಂದೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಅಧ್ಯಕ್ಷರು ಸುರೇಶ್ ಕುರುಡಿ ಅವರು ಮಾತನಾಡಿ, ಗೆಲುವಿಗಾಗಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹಾಗೂ ಸರ್ವ ನಿರ್ದೇಶಕರಿಗೆ ಮತ್ತು ನೌಕರರನ್ನ ಕೃತಜ್ಞತೆ ಸಲ್ಲಿಸಿ, ನಿಮ್ಮ ವ್ಯಾಪ್ತಿಯ ಎಲ್ಲ ಇಲಾಖೆಗಳ ನೌಕರರನ್ನ ಒಟ್ಟುಗೂಡಿಸಿ ನೌಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮತ್ತು ಇಲಾಖೆಗಳಲ್ಲಿನ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಪರಿಹರಿಸುವ ಹಾಗೂ ಸಂಘವನ್ನು ಸದೃಢಗೊಳಿಸುವಲ್ಲಿ ಶ್ರಮಿಸುವೆ ಎಂದರು.
ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷನನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲು ಕಾರಣೀಭೂತರಾದ ನಮ್ಮ ತಾಲೂಕಿನ ಎಲ್ಲ 34 ಜನ ನಿರ್ದೇಶಕರಿಗೆ ಹಾಗೂ ನಮ್ಮ ನೌಕರ ಸಂಘದ ಎಲ್ಲ ಮಾಜಿ ಅಧ್ಯಕ್ಷರುಗಳಿಗೆ, ಹಿರಿಯರಿಗೆ, ಪ್ರತ್ಯಕ್ಷವಾಗಿ ಸಹಕರಿಸಿದ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಮಾನ್ವಿ ತಾಲೂಕಿನ ಸಮಸ್ತ ನೌಕರ ಬಂಧುಗಳಿಗೆ ಹಾಗೂ ಶಿಕ್ಷಕ ಬಂಧುಗಳಿಗೆ ನಾನು ತುಂಬ ತುಂಬ ಅನಂತ ಧನ್ಯವಾದಗಳನ್ನು
ನಂತರ ಮಾಜಿ ಅಧ್ಯಕ್ಷರು ಶ್ರೀಶೈಲ್ ಗೌಡ, ನಿವೃತ್ತ ಶಿಕ್ಷಕರು ಹಾಗೂ ಸುರೇಶ್ ಕುಮಾರ್ ಸೇರಿದಂತೆ ಇನ್ನಿತರರು ಉದ್ದೇಶಿಸಿ ಮಾತನಾಡಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ತಾಲೂಕು ಘಟಕ ಮಾನ್ವಿಯ 2024-29ನೇ ಸಾಲಿನಲ್ಲಿ ನಡೀತಕ್ಕಂಥ ಚುನಾವಣೆಯು ಇಡೀ ರಾಜ್ಯದಲ್ಲೇ ಮಾದರಿಯಾಗಿರ್ತಕ್ಕಂಥ ಸಂಘಟನೆ ಯಾವುದಾದ್ರೂ ಇದ್ರೆ ಅದೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾನ್ವಿ ಅಂತಂದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ದಿವಸ ಇಡೀ ಎಲ್ಲ 34 ನಿರ್ದೇಶಕರಲ್ಲೂ ಸೇರ್ಕೊಂಡು ಕೇಶಂತ್ರ ಅವಿರೋಧವಾಗಿ 3 ಜನರ ರಾಜ್ಯ ಪರಿಷತ್ ಇರ್ಬೋದು, ಖಜಾಂಚಿ ಇರ್ಬೋದು, ಅವ ನೂತನ ಅಧ್ಯಕ್ಷರ ಸ್ಥಾನವನ್ನು ಕೂಡ ಇಡೀ ತಾಲೂಕು ರಾಜ್ಯದಲ್ಲೇ ಮೆಸ್ತಕ್ಕಂಥದ್ದನ್ನು ಅವಿರೋಧವಾಗಿ ಆಯ್ಕೆ ಮಾಡತಕ್ಕಂಥ ಇಡೀ ಸಮಸ್ತ ನೌಕರ ಬಾಂಧವರಿಗೆ ನಮ್ಮ ಮಾಜಿ ಅಧ್ಯಕ್ಷರುಗಳ ಪರವಾಗಿ ಹಾಗೂ ಹಿರಿಯರ ಪರವಾಗಿ, ಶಿಕ್ಷಕ ಬಳಗದ ಪರವಾಗಿ, ನೌಕರರ ಪರವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ಒಗ್ಗಟ್ಟನ್ನ ಸದಾ ಉಳಿಸ್ಕೊಂಡು ಹೋಗ್ಬೇಕು. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಸರ್ಕಾರಿ ನೌಕರದಾಗ ಸಿಗ್ತಕ್ಕಂಥ ಸೌಲಭ್ಯಗಳು ಏನೇ ಇರ್ಬೋದು, ಸರ್ಕಾರಿ ನೌಕರರಿಗೆ ಏನಾದರೂ ತೊಂದರೆ ಆದರೆ, ಯಾವುದೇ ನೌಕರ ತೊಂದರೆ ಆಯ್ತಪ್ಪ ಅಂದ್ರೆ ತಕ್ಷಣ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಸುರೇಶ್ ಕುರುಡಿ ಅವರ ತಂಡ ಬಹಳ ಅದ್ಭುತವಾದ ತಂಡ ಇದೆ. ಬಹಳಗಿರ್ತಕ್ಕಂಥ ನಾಯಕ ಇದ್ದಾನೆ, ಆಚೆ ಕಡೆ ನಮ್ಮ ಇವರು ಇದ್ದಾರೆ, ಎಲ್ಲರೂ ಕೂಡ ಖಜಾಂಚಿಗಳಿದ್ದಾರೆ, ರಾಜ್ಯ ಪರಿಷತ್ ಸದಸ್ಯರಿದ್ದಾರೆ, ಅವು ಎಲ್ಲ ಸದಸ್ಯರು ಕೂಡ ಯುವಕರಿದ್ದಾರೆ. ಇವತ್ತಿನ ಸಲ ಆ ಯುವಕರೆಲ್ಲರೂ ಸೇರಿ ಈ ಮುಂದೆ ಬರ್ತಕ್ಕಂಥ ಬಿಲ್ಡಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ, ಮಳಿಗೆನೂ ಕೂಡ ಮಾಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಈಡೇರಿಸ್ತಕ್ಕಂಥ ಸಾಮರ್ಥ್ಯ ಎಲ್ಲ ಅಧಿಕಾರಿಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಕ್ಷೇತ್ರ ತಿಳುವಳಿಕೆಯನ್ನು ಹೇಳಕ್ಕೆ ಕ್ಷೇತ್ರ ಸುಸೂಕ್ಷಿತವಾಗಿ ನೌಕರರ ಸರ್ಕಾರದ ಬೇಡಿಕೆಗಳನ್ನ ಪೂರೈಸಿಕೊಳ್ಳುವ ಜೊತೆಗೇನೆ ಹಾಗೂ ಸರ್ಕಾರದ ಯೋಜನೆಗಳನ್ನು ಕೂಡ ಶ್ರೀಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನ ಈ ತಂಡ ಮಾಡ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಮಾತಾಡತಕ್ಕಂಥ ಎಲ್ಲ ಸರ್ಕಾರಿ ನೌಕರ ಸಂಘಕ್ಕೆ, ಸರ್ಕಾರಿ ನೌಕರ ಸಂಘಕ್ಕೆ ಒಗ್ಗಟ್ಟೆ ಒಗ್ಗಟ್ಟೆ.
ಮಾನ್ವಿಯಲ್ಲಿ ನೌಕರರ ಕುರಿತಾಗಿ ಬಹಳ ಉತ್ತಮವಾದಂಥ ಬೆಳವಣಿಗೆಯ ದಿನ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಅಂತಂದ್ರೆ 2024 ಮತ್ತು 29ನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆಗಳ ಕುರಿತಾಗಿ ನಾವು ಈಗಾಗಲೇ NPS ನೌಕರ ಸಂಘದಿಂದ ಮೊಟ್ಟ ಮೊದಲನೇ ಬಾರಿಗೆ ಚುನಾವಣೆಗಳ ಕುರಿತಾಗಿ ಪತ್ರಿಕಾ ಪ್ರಕಟಣೆಯನ್ನ ಮಾಡಿದ್ದೀವಿ. ಸಾಮಾನ್ಯವಾಗಿ ನೌಕರರ ಹತ್ರ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯಗಳು ಇರಲಾರ್ದೆ ಎಲ್ಲಾ ಕ್ಷೇತ್ರಗಳಲ್ಲಿ ಸಹ ಅವಿರೋಧವಾಗಿ ಆಯ್ಕೆ ಮಾಡಿದ್ರೆ ನಮ್ಮಲ್ಲಿರ್ತಕ್ಕಂಥ ಹೊಂದಾಣಿಕೆಯ ಶಕ್ತಿ ಜನಸಾಮಾನ್ಯರಿಗೆ ಸಹ ತಿಳಿದಿದೆ ಈ ಸಂದರ್ಭದಲ್ಲಿ ಅಂತೇಳಿ ಸ್ಪಷ್ಟಪಡಿಸುತ್ತಾ, ಆ ನಿಟ್ಟಿನಲ್ಲಿ ಮಾನ್ವಿ ತಾಲೂಕಿನ ಎಲ್ಲಾ ಇಲಾಖೆಯ ಸರ್ಕಾರಿ ನೌಕರರು ಇದಕ್ಕೆ ಬೆನ್ನೆಲುಬಾಗಿ ನಿಂತು ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಸಹ ಅವುಗಳನ್ನೆಲ್ಲವನ್ನು ಸಹ ಬದಿಗೊತ್ತಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲಾ ಪದಾಧಿಕಾರಿಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ NPS ನೌಕರ ಸಂಘದ ವತಿಯಿಂದ ಮಾನ್ವಿ ತಾಲೂಕಿನ ಸಮಸ್ತ ನೌಕರ ಬಾಂಧವರಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಈಗಾಗಲೇ ಖಜಾಂಚಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ಬಾಗಾಯ ನಾಯಕರವರಾಗಿರ್ಬೋದು, ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಅಖ್ತರ್ ಪಾಷಾ ಅವರಾಗಿರ್ಬೋದು, ಅದೇ ರೀತಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಸುರೇಶ್ ಟುಡೆ ಅವರಾಗಿರ್ಬೋದು ಅಧ್ಯಕ್ಷ ಸ್ಥಾನಕ್ಕೆ, ಇವರೆಲ್ಲರಲ್ಲಿ ನಾವು ಒಂದೇ ಒಂದು ಅಭಿಪ್ರಾಯವನ್ನ ಮತ್ತು ಒಮ್ಮತದ ಒಂದು ನಿರ್ಣಯವನ್ನ ಹೇಳೋದೇನಪ್ಪಾ ಅಂತಂದ್ರೆ, ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ನಿಮ್ಮ ನೇತೃತ್ವದ ಒಂದು ತಂಡ NPS ಪರವಾಗಿ ಅಮೂಲ್ಯವಾಗಿರ್ತಕ್ಕಂಥ ಹೋರಾಟಕ್ಕೆ ಬೆಲೆ ಕೊಡಬೇಕು. ಆ NPS ಅನ್ನ ನಿಮ್ಮ ಅವಧಿಯಲ್ಲಿ ಆದರೂ ಸಹ ನಿರ್ಮೂಲನೆ ಮಾಡಿ ನಮ್ಮೆಲ್ಲ NPS ನೌಕರರ ಒಂದು ಅಳಲು ಏನಿದೆ ಅದನ್ನ ನಿಮ್ಮ ಒಂದು ನೇತೃತ್ವದ ತಂಡ ಅದನ್ನ ಶಮನ ಮಾಡಲಿಕ್ಕೆ ಮುಂದಿನ ದಿನಮಾನಗಳಲ್ಲಿ ನೀವು ಸೂಕ್ತವಾಗಿರ್ತಕ್ಕಂಥ ನಿರ್ಣಯಗಳನ್ನ ನಮ್ಮೆಲ್ಲ NPS ನೌಕರನ್ನ ಕರೆದುಕೊಂಡು ಆ ನಿಟ್ಟಿನಲ್ಲಿ ಹೆಜ್ಜೆಗಳನ್ನ ಇಡ್ಬೇಕಂತ ಹೇಳ್ತಾ, ಇಲ್ಲಿಯವರೆಗೂ ನಮ್ಮ ಒಂದು ಮಾತಿಗೆ ಮನ್ನಣೆಯನ್ನ ನೀಡಿ ಎಲ್ಲ ಮಾನ್ವಿ ತಾಲೂಕಿನ ಸಮಸ್ತ ನೌಕರ ಬಾಂಧವರಿಗೆ ಮತ್ತೆ ಎಲ್ಲಾ ಇಲಾಖೆಯಿಂದ ಆಯ್ಕೆಯಾಗಿ ಬಂದಿರತಕ್ಕಂತಹ ವಿವಿಧ ನಿರ್ದೇಶಕರಿಗೆ ಮತ್ತೊಮ್ಮೆ ಕರ್ನಾಟಕ ರಾಜ್ಯ NPS ನೌಕರ ಸಂಘದ ವತಿಯಿಂದ ತುಂಬ ಹೃದಯವಾಗಿ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಇದೇ ರೀತಿಯಾಗಿ ಗಟ್ಟಿತನವನ್ನ ಮಾನ್ವಿಯಲ್ಲಿ ಪ್ರದರ್ಶಿಸಿದರೆ ಖಂಡಿತವಾಗಿಯೂ ಸಹ ಜನಸಾಮಾನ್ಯರಿಂದನೂ ಸಹ ನಾವು ಪ್ರಶಂಸೆಗೆ ಪಾಲ್ಗೊಳ್ಬಹುದು ಅನ್ನುವಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ತೊಲಗಲಿ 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 ತೊಲಗಲಿ.
NPS ತೊಲಗಲಿ,
NPS ಹಠಾವೋ, NPS ಹಠಾವೋ, NPS ಹಟಾವೋ, NPS ಹಟಾವೋ, NPS ಹಟಾವೋ.
ನೌಕರ್ ಬಚಾವೋ, ನೌಕರ್
ಈ ಸಂದರ್ಭದಲ್ಲಿ ಶ್ರೀಶೈಲ್ ಗೌಡ, ನೂತನ ಅಧ್ಯಕ್ಷರಾದ ಸುರೇಶ್ ಕುರ್ಡಿ, ಸಂಗಮೇಶ್ ಮುಧೋಳ್, ಶಂಕರ ಕುರ್ಡಿ, ಹಂಪಣ್ಣ ಚಂಡೂರ್, ಹನುಮಂತರಾವ್ ಕುಲಕರ್ಣಿ, ಹನುಮಂತಪ್ಪ ನಾಯ್ಕ್ ಜಲ್ಲಿ, ಬಾಗಯ್ಯ ನಾಯ್ಕ್, ಹರ್ಷವರ್ಧನ್, ವೆಂಕಣ್ಣ ಯಾದವ್, ಸೈಯದ್ ಹುಸೇನ್, ಶಾಕಿರ್ ಪಾಷಾ, ಚೌಡಯ್ಯ, ಒಲಿಬಾಬು, ಸುರೇಶ್ ಕುಮಾರ್, ಹಾಜಿ ಪಾಷಾ, ತಿಮ್ಮೇಶ್ ನಾಯ್ಕ್, ಮಲ್ಲಿಕಾರ್ಜುನ್, ಬಸವರಾಜ್, ಕೆ ಮಲ್ಲಿಕಾರ್ಜುನ್, CM Narasimha, Sanjeevappa, Mahantesh, Suresh, Ramesh, Sandeep ಸೇರಿದಂತೆ ಗೋಪಾಲ್ ನಾಯ್ಕ್ ಅನೇಕರು ಉಪಸ್ಥಿತರಿದ್ದರು.